ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಪುಂಸಕ ಲಿಂಗ ಎಂದರೇನು ಮತ್ತು ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಲಿಂಗಗಳ ಮೇಲೆ, ಅಂದರೆ ಸ್ತ್ರೀಲಿಂಗ, ಪುಲ್ಲಿಂಗ ಇವುಗಳ ಮೇಲೆ ಈಗಾಗಲೇ ವಿಡಿಯೋ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಹಾಗೆ ಇವತ್ತಿನ ನುಡಿಮುತ್ತು: ನೀವು ಇನ್ನೊಬ್ಬರಿಗೆ ಆಕರ್ಷಣೆಯಾಗಬೇಡಿ, ಬದಲಿಗೆ ಆದರ್ಶವಾಗಿ. ಏಕೆಂದರೆ ಆಕರ್ಷಣೆ ಬೇಗ ಅಳಿಯುತ್ತದೆ, ಆದರೆ ಆದರ್ಶ ಇತಿಹಾಸದ ಉದ್ದಕ್ಕೂ ಉಳಿಯುತ್ತದೆ. ಈ ನುಡಿಮುತ್ತು ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಹಾಗೆ ನಪುಂಸಕಲಿಂಗ ಎಂದರೆ ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಹೆಂಗಸು ಅಥವಾ ಗಂಡಸು ಎರಡೂ ಅಲ್ಲದ ಅರ್ಥವು ಮನಸ್ಸಿಗೆ ಹೊಳೆಯುವುದೋ ಅದು ನಪುಂಸಕಲಿಂಗ ಎನಿಸುವುದು. ನಪುಂಸಕಲಿಂಗಕ್ಕೆ ಉದಾಹರಣೆಗಳು ಈ ರೀತಿಯಾಗಿವೆ. ಮೊದಲನೇದಾಗಿ ಮನೆ, ತೋಟ, ಮರ, ಕುದುರೆ, ಆಕಾಶ, ನಾಯಿ, ಮೇಜು, ಹೂವು, ಹಣ್ಣು, ಗಡಿಯಾರ, ಕುರ್ಚಿ, ಪುಸ್ತಕ, ಶಾಲೆ, ಕರಡಿ, ಕಿಟಕಿ, ಕಾಗೆ, ದೂರದರ್ಶನ, ಬಂಗಾರ, ಕಾಡು, ಜೋಕಾಲಿ, ಪೆನ್ನು, ಮೋಡ, ಬಾಗಿಲು, ಎಲೆ, ಬಳ್ಳಿ, ಕಲ್ಲು, ಹೊಳೆ, ಗೋಡೆ, ನೆಲ, ಬೆಂಕಿ, ಕಟ್ಟಿಗೆ, ಹಳ್ಳ, ಜಲ, ನೇಸರ, ಗಿಳಿ. ಇವಿಷ್ಟು ಉದಾಹರಣೆಗಳು ನಪುಂಸಕಲಿಂಗಕ್ಕೆ. ಇವತ್ತಿನ ವಿಡಿಯೋದಲ್ಲಿ ನಪುಂಸಕಲಿಂಗ ಎಂದರೇನು ಮತ್ತು ಉದಾಹರಣೆಗಳ ಬಗ್ಗೆ ತಿಳ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.